ಹಾಯ್ ಫ್ರೆಂಡ್, ನಾನು ರೂಪಾ ಮಾತಾಡ್ತಿರೋದು. ಇವತ್ತು ತಣ್ಣನೆ ಗಾಳಿ, ಸಖತ್ ಥಂಡಿ ಗಾಳಿ ಇವತ್ತು. ಹಾಗಾಗಿ ಮನೇಲೇ ಇದ್ದು ಬೇಜಾರಾಯ್ತು ಅಂತ ಬಂದೆ ಹೊರಗಡೆ. ಬಂದು ನೋಡ್ತಾ ಇದ್ದೀನಿ, ಇಲ್ಲೇನಾದರೂ ವಿಡಿಯೋ ಮಾಡಲಿಕ್ಕೆ ಏನೇನಾದ್ರು ಇದಾವ ಅಂತ ನೋಡ್ತಾ ಇದ್ದೀನಿ. ನೋಡಿ, ಜಮೀನಲ್ಲಿ ಹಸುಗಳಿಗೆ ಜೋಳ ಹಾಕಿದ್ರಲ್ಲ, ಇದು ಜೋಳ ಹಾಕಿರ್ತಾರಲ್ಲ, ಈ ಥರ ಜೋಳ ಅದ ಈ ಕಡೆ ಹಾಕಿದ್ರು. ಹಾಕಿದಾಗ ಅದು ಎಲ್ಲ ಫುಲ್ಲು ಇದಾಯ್ತು, ಕಟ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಕಟ್ ಮಾಡ್ಕೊಂಡಾಗ ಇದು ಮಾತ್ರ ಜೆಟ್ಗಳು, ನೀರು ಆರ್ಸೋಕ್ಕೆ ಅಂತ ಜೆಟ್ ಅಂತ ಇರುತ್ತೆ, ಪಂಪ್ ಸೆಟ್ಟಲ್ಲಿ ಜೆಟ್ ಇರ್ತಾವಲ್ಲ ಅವು, ಈ ಜೆಟ್ಗಳೇ ಹಂಗೆ ಖಾಲಿ ಬಿಟ್ಟವ್ರೆ. ಅದನ್ನ ತೆಗೆದ್ಬಿಟ್ಟು ಮತ್ತೆ ಹೊಲ ಉಳಿಸಿ ಆ ಥರ ಎಲ್ಲ ತೆಗಿಬೇಕು. ಇವಾಗ ಹೊಲ ಉಳಿಸಿ ಆದಮೇಲೆ ಮತ್ತೆ ಅದನ್ನು ಕಂಟಿನ್ಯೂ ಇದು ಮಾಡ್ಬೇಕು, ಹಾಕ್ಬೇಕು, ಇದೇ ಥರ ಹಾಕ್ಬೇಕು, ಲೈನ್ಸ್ ಜೋಡಿಸ್ಬೇಕು ಇದೇ ಥರ. ನೋಡಿ, ಲೈನ್ಸ್ ಜೋಡಿಸಿದಾರಲ್ಲ ಈ ಥರ. ಇಲ್ಲಿ ಒಂದು ಸೈಟ್ಗಳೆಲ್ಲ ಆಗಿದ್ದಾವೆ, ಆದರೆ ರೋಡು ಒಂದು ಮಾಡಿದ್ದಾರೆ. ಅಲ್ಲಿ ಒಂದು ಲಾಸ್ಟ್ ಒಂದು ಮನೆ ಕಾಣ್ತೈತಲ್ಲ, ಆ ಲಾಸ್ಟ್ ಎಂಡಲ್ಲಿ ಒಂದು ಅಲ್ಲಿ ತನಕ ರೋಡ್ ಮಾಡಿದ್ದಾರೆ. ಇದೆಲ್ಲ ಜಮೀನು ಅಲ್ಲಿಂದ ಮೇನ್ ರೋಡಿಂದವ ಇಲ್ಲಿಂದವ ಇದು. ಹಾಗಾಗಿ ರೋಡ್ ಮಾಡಿದ್ದಾರೆ. ರೋಡ್ ಮಾಡಿಬಿಟ್ಟು ಈಗ ಇದೆಲ್ಲ ಜಮೀನೇ ಒಟ್ಟಿಗೆ ಟೋಟಲ್ ಇದೆಲ್ಲ ಜಮೀನು ಬಂದು RTO office ಹಿಂಭಾಗ, ಹಾಸನದ RTO ಇದೆಯಲ್ಲ ಅದ್ರ ಹಿಂಭಾಗ ಈ ಥರ ಇದೆ ನೋಡಿ ಗಿಡಗಳೆಲ್ಲವ ಈಗೀಗ ಆ ರೋಡಿಗೆಲ್ಲ ಹಾಕಿದ್ದಾರೆ. ಹಾಗಾಗಿ ಇದು ಮಾಡ್ಕೊಂಡು ಇವಾಗ ಇಲ್ಲೆಲ್ಲ ಗಿಡಗಳು ಹಾಕಿ ಮಾಡ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ. ರೋಡ್ ಸೈಡಲ್ವಾ, ಹಾಗಾಗಿ ಬೆಳೆಸ್ತಾ ಇದ್ದಾರೆ ರೋಡ್ ಸೈಡಿಗೆ. ಇಲ್ಲೆಲ್ಲ ನೀಲಗಿರಿ ಇದಾಗಿದ್ದಾವೆ, ಆ ಥರ ಗಿಡಗಳೆಲ್ಲ ಆಗಿದ್ದಾವೆ. ಹಾಗಾಗಿ ಅಲ್ಲೆಲ್ಲ ಗಿಡಗಳಿದಾವಲ್ಲ, ಕಾಣ್ತಾವಲ್ಲ, ಆ ಥರ ಇದಾಗಿದೆ. ನಾನಿಲ್ಲೇ ಸುಮ್ಮನೆ ಹಂಗೆ ವಾಕ್ ಬಂದ್ನಲ್ಲ, ವಾಕ್ ಮಾಡ್ತಾ ಇದ್ದೆ, ನೋಡೋಣ ಅಂತ. ನೋಡಿ, ಇಲ್ಲಿ ಇನ್ನೂ ರೋಡ್ ಏನೂ ಆಗಿಲ್ಲ. ಹಾಗಾಗಿ ಇಲ್ಲೆಲ್ಲ ಫುಲ್ ಒಂಥರ ಹಸುಗಳಿಗೆ ಇದೆಲ್ಲ ಬೆಳ್ಕೊಂಡೈತಿ, ಫುಲ್ ಹುಲ್ಲೆಲ್ಲ ಬೆಳೆದೈತಿ ಇಲ್ಲಿ.
ನೋಡಿ, ಅಲ್ಲಿ ದೊಡ್ಡ ಕೆರೆ ಕಾಣಿಸ್ತೈತಿ. ಕೆರೆಯಲ್ಲಿ ದೂರ ಅದೇ ಕಾಣಿಸ್ತೈತೆ ಇದು ಕೆರೆ. ಹಂಗಾಗಿ ದನಗಳೆಲ್ಲ ಮೇಯಿಸ್ತವ್ರೆ. ಇದೊಟ್ಟಿಗೆ ಜಮೀನೇ, ಆದರೆ ಇವಾಗೆಲ್ಲ ಸೈಟ್ಗಳಾಗಿ ಈ ಥರ ಮನೆಗಳ ಈಗೀಗ ಒಂದೊಂದು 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 ಮನೆಗಳಾಗಿದೆ. ಇದು ಸೈಟೇ, ಇದು ರೋಡು, ರಿಂಗ್ ರೋಡಿಗೆ, ಹಾಸನ ರಿಂಗ್ ರೋಡಿಗೆ ಹೋಗೋಕೆ ರೋಡ್ ಐತೆ. ಹಾಗಾಗಿ ಇದು ರೋಡು. ದೊಡ್ಡ ಗಿಡ ಬೇರೆ ಐತೆ. ಇಲ್ಲೆಲ್ಲ ಕಾಲೇಜ್ ಹುಡುಗರುಗಳು, ಈ ಬಿಲ್ಡಿಂಗಲ್ಲಿ ಕಾಲೇಜು ಹುಡುಗರು, PG ಅಂತ ಐತೆ ಇದು. PG ಒಳಗಡೆ ಇರ್ತವೆ ಯಾವಾಗಲೂ. ನೋಡಿ, ಅಲ್ಲಿ ಒಂದು ನಾಯಿ ಮರಿ ಏನೋ ಬಿಸಾಕಿದ್ದಾರೆ, ಅದನ್ನು ತಿನ್ನೋಕೆ ಓಡಾಡ್ತೈತೆ. ಅದು ಸಿಕ್ತೆ.